ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೊಟ್ಟ ಮಾತಿನಂತೆ ರೈತರ ಖಾತೆಗೆ ಬೆಳೆ ಪರಿಹಾರ ಪಾವತಿ ಪ್ರಕ್ರಿಯೆ ಆರಂಭ, ಸಚಿವ ಈಶ್ವರ್ ಖಂಡ್ರೆ. ಏಕತಾ ನಡಿಗೆಯಲ್ಲಿ ಪಾಲ್ಗೊಂಡ ಶಾಸಕ ಶೈಲೇಂದ್ರ ಬೆಲ್ದಾಳೆ. ಶ್ರೀಮತಿ ಇಂದಿರಾ ಗಾಂಧಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪುಷ್ಪ ನಮನ ಸಲ್ಲಿಸಿದ ಸಂಸದ ಸಾಗರ್ ಖಂಡ್ರೆ. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಜಯಂತಿ, ಗುಜರಾತ್ನ ಏಕತೆ ಪ್ರತಿಮೆಗೆ ಪ್ರಧಾನಿ ಮೋದಿ ನಮನ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ಸುರಿದ ಅತಿವೃಷ್ಟಿಯಿಂದಾಗಿ ಸುಮಾರು 1,69,000 ಹೆಕ್ಟರ್ಗಳಲ್ಲಿ ಬೆಳೆ ಹಾನಿ ಸಂಭವಿಸಿದ್ದು, ರೈತರ ಆರ್ಥಿಕ ಸಂಕಷ್ಟ ನಿವಾರಣೆಗೆ ರಾಜ್ಯ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಹೇಳಿದರು. ಕೊಟ್ಟ ಮಾತಿನಂತೆ ಇಂದಿನಿಂದಲೇ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರ ಖಾತೆಗಳಿಗೆ ಪರಿಹಾರ ಮೊತ್ತ ಜಮಾ ಆಗಲು ಪ್ರಾರಂಭವಾಗಿದೆ. ಬೀದರ್ ಜಿಲ್ಲೆಯ ರೈತರಿಗೆ ಒಟ್ಟು 140 ಕೋಟಿ ರೂಪಾಯಿ ಪರಿಹಾರ ಮೊತ್ತವನ್ನು ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ನಿಧಿಗಳಿಂದ ಬಿಡುಗಡೆ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿ ಪರಿಹಾರ ನೀಡಲಾಗುತ್ತಿದ್ದು, ಮುಂದಿನ 15 ದಿನಗಳೊಳಗೆ ಒಟ್ಟು 300 ಕೋಟಿ ರೂಪಾಯಿ ಪರಿಹಾರ ಎಲ್ಲ ಅರ್ಹ ರೈತರ ಖಾತೆಗಳಿಗೆ ಪರಿಹಾರ ಮೊತ್ತ ನೇರವಾಗಿ ಜಮಾ ಆಗಲಿದೆ.
ತಮಗೆಲ್ಲ ಗೊತ್ತಿದ್ದಂತೆ ಈ ವರ್ಷ ಅಧಿಕ ಮಳೆ ಬಿದ್ದು ಬೀದರ್ ಜಿಲ್ಲೆಯಾದ್ಯಂತ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ರೈತರ ಬೆಳೆ ನಷ್ಟ ಆಗಿದೆ. ಮುಂಗಾರು ಪ್ರಾರಂಭ ಆದಮೇಲೆ ಜೂನ್ ಜುಲೈದಲ್ಲಿ ಏನು ಮಳೆ ಬೀಳಬೇಕಾಗಿತ್ತು, ಬಿದ್ದಿಲ್ಲ. ಅವಾಗ ಮಳೆ ಕೊರತೆ ಇತ್ತು. ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಅಧಿಕ ಮಳೆ ಆಗಿ ಮತ್ತು ಒಂದೇ ದಿವಸ 200-300 mm ಮಳೆ ಬಿದ್ದು ಮಣ್ಣು ಕೊಚ್ಕೊಂಡು ಹೋಗಿ ಇವತ್ತು ರೈತರು ಬೆಳೆದಂತ ಇವತ್ತೇನು ಸೋಯಾಬೀನ್ ಇರ್ಬೋದು, ಹೆಸರಿರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಇವೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಷ್ಟ ಆಗಿದೆ. ಇವತ್ತು ನಾವೆಲ್ಲ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿದಂತಹ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಒಂದು ಸಭೆಯನ್ನು ಮಾಡಿ ಮತ್ತು ವೈಮಾನಿಕ ಸಮೀಕ್ಷೆ ಮಾಡಿ SDRF norms ಏನಿದೆ ಅದರ ನಾರ್ಮ್ಸ್ ಬಿಟ್ಟು ಸಹಿತ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರದ ವತಿಯಿಂದ ಪ್ರತಿ ಹೆಕ್ಟೇರ್ಗೆ 8,500 ರೂಪಾಯಿ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರು ಘೋಷಣೆ ಮಾಡಿದರು. ಬೀದರ್ ಜಿಲ್ಲೆಯಲ್ಲಿ ಬೆಳೆ ಹಾನಿಯಿಂದ ಸುಮಾರು 1,67,020.78 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. 1,67,020 ಹೆಕ್ಟೇರ್ .78 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇದು ಪ್ರಾಥಮಿಕ ವರದಿ ಇತ್ತು. ಅಂತಿಮವಾಗಿ ಪರಿಹಾರ ತಂತ್ರಾಂಶದಲ್ಲಿ ಈಗಾಗಲೇ ನಮೂದಿಸಿರುವ ವಿಸ್ತೀರ್ಣ 1,68,653.94 ಹೆಕ್ಟೇರ್. ಅಂದ್ರೆ ನಾವು ಸರ್ಕಾರಕ್ಕೆ ಜಿಲ್ಲಾಡಳಿತ ವತಿಯಿಂದ ಎಷ್ಟು ಹಾನಿಯಾಗಿದೆ ಅಂತ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ 101%, 101% ನಮ್ಮಲ್ಲಿ ಬೆಳೆ ಹಾನಿಯಾಗಿದೆ. ಈಗಾಗಲೇ ನಾನು ಒಂದು ಹೇಳಿಕೆ ಕೊಟ್ಟಿದ್ದೆ, 30ನೇ ತಾರೀಕಿನ ಒಳಗಾಗಿ ರೈತರಿಗೆ ಹಣ ಪಾವತಿಸುವಂತದ್ದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಕೊಟ್ಟ ಮಾತಿನಂತೆ ಇವತ್ತು ಜಿಲ್ಲಾಡಳಿತ ಹಗಲಿರುಳು ಶ್ರಮ ಮಾಡಿ ಜಿಲ್ಲಾಧಿಕಾರಿಯವರು ಇರ್ಬೋದು, ಇತರ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು, ಇವರೆಲ್ಲರೂ ಇವತ್ತು ಹಗಲಿರುಳು ಶ್ರಮ ಮಾಡಿ ಕಾಲಮಿತಿಯಲ್ಲಿ ಪರಿಹಾರ ತಂತ್ರಾಂಶದಲ್ಲಿ ಇವತ್ತೇನು ಸಮೀಕ್ಷೆ ಮಾಡಿ ಅದನ್ನು ಎಲ್ಲ ರೈತರ ಸರ್ವೆ ನಂಬರ್ ವೈಸ್ ಮತ್ತು ಗ್ರಾಮವಾರು ಅದರಲ್ಲಿ ಎಂಟ್ರಿ ಮಾಡಿ ಇವತ್ತು ಕಾಲಮಿತಿಯಲ್ಲಿ, ಅಂದ್ರೆ ಕೆಲವೊಂದು ತಾಲೂಕದಲ್ಲಿ 5-6 ದಿವಸ ಕೆಳಗಡೆ ಸಂಪೂರ್ಣವಾಗಿ ಅವರು ಎಂಟ್ರಿ ಮಾಡಿ ರಾಜ್ಯಕ್ಕೆ, ಅಂದ್ರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಿ ಸತತವಾಗಿ ಜಿಲ್ಲಾಧಿಕಾರಿಯವರು ನಾವೆಲ್ಲ ಸೇರಿ ಇವತ್ತು ಹಿರಿಯ ಅಧಿಕಾರಿಗಳ ಗಮನಕ್ಕೂ ತಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಇದನ್ನು ಈಗ ಮಂಜೂರಾತಿ ಮಾಡಿ ನಿನ್ನೆಯಿಂದ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಕರ್ನಾಟಕ ವತಿಯಿಂದ ಭಾರತದ ಏಕತೆಯ ಸೂತ್ರಧಾರ, ದೇಶದ ಮೊದಲ ಗೃಹ ಸಚಿವರು, ಉಕ್ಕಿನ ಮನುಷ್ಯ, ಭಾರತ ರತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನದ ಪ್ರಯುಕ್ತ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗೋರ್ಟಾಬಿ ಗ್ರಾಮದಲ್ಲಿ ನಡೆದ ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪಾಲ್ಗೊಂಡಿದ್ದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಹರೀಶ್ ಪೂಂಜಾ, ರಜಕರು ಯಾರು ಎಂದು ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಆದರೆ ರಜಾಕರು ಎಂದರೆ ಮುಸ್ಲಿಂ ಎಂದರ್ಥ. ಆ ರಜಾಕರ ದಾಳಿಯಿಂದ ಮಡಿದವರು ಗೋರ್ಟ ಗ್ರಾಮದ ಜನರು ಎಂದು ಹೇಳಬಯಸುತ್ತೇನೆ. ಮುಸ್ಲಿಂ ದಾಳಿಕೋರರಿಂದ ಹಿಂದೂಗಳು ಬಲಿಯಾಗಿದ್ದಾರೆ ಎಂದು ಹೇಳುವ ಧೈರ್ಯ ಅವರಲ್ಲಿ ಇಲ್ಲ ಎಂದು ಹೇಳಿದರು. ಭಾರತೀಯ ಜನತಾ ಪಾರ್ಟಿ ಹುತಾತ್ಮರಾದವರಿಗೆ ಸ್ಮರಣೆ ಮಾಡುವ ಕಾರ್ಯ ನಾವು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಕರ್ನಾಟಕದಲ್ಲಿ ರಜಾಕರ ಕ್ರೂರತೆಗೆ ಹಿಂದೂ ಜನರು ಬಲಿಯಾಗುವುದನ್ನು ನೋಡಿದ್ದೇವೆ. ಇದನ್ನು ತಡೆಗಟ್ಟಲು ದೇಶವನ್ನು ಹಿಂದೂ ರಾಷ್ಟ್ರವಾಗಬೇಕು ಎಂದು ಈ ಕಾರ್ಯಕ್ರಮದ ಸಂಕಲ್ಪವಾಗಿದೆ. ರಜಾಕರು ಮಾಡುವ ಗೋಹತ್ಯೆಯನ್ನು ನಿಲ್ಲಿಸಬೇಕು. ಹಿಂದೂ ಮಹಿಳೆಯ ಮೇಲೆ ಆಗುವ ಲವ್ ಜಿಹಾದ್ ಸಂಪೂರ್ಣವಾಗಿ ತಡೆಗಟ್ಟುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಎಂದು ಹೇಳಿದರು. ಏಕತಾ ನಡಿಗೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಪ್ರಮುಖ ರಸ್ತೆಗಳ ಮಾರ್ಗವಾಗಿ ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಏಕತಾ ನಡೆಯಲ್ಲಿ ಶಾಸಕ ಪ್ರಭು ಚವ್ಹಾಣ್, ಶರಣು ಸಲಗರ್, ಸೋಮನಾಥ್ ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್, ಇತರ ಮುಖಂಡರು ಹಾಗೂ ಜನರು ಭಾಗವಹಿಸಿದರು.
ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರಜಾಕರು ಅಂತ ಹೇಳಿದ್ರೆ ಮುಸಲ್ಮಾನರು ಅಂತ ಗೊತ್ತಿಲ್ಲ ಅಂತ ಅನಿಸತ್ತೆ ಪ್ರಿಯಾಂಕ್ ಖರ್ಗೆ ಅವರಿಗೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ತೇನೆ, ರಜಾಕರ್ ಅಂದ್ರೆ ತುರ್ಕರ ಮುಸಲ್ಮಾನರ? ಎರಡು ಒಂದೇ ಅಲ್ವಾ? ಅದಕ್ಕೋಸ್ಕರ ನಾನು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತೇನೆ, ರಜಾಕರು ತುರ್ಕರ ಮುಸಲ್ಮಾನರ ದಾಳಿಯಿಂದ ಕ್ರೂರತೆಗೆ ಒಳಗಾಗಿ ಮಡಿದಿರ್ತಕ್ಕಂಥವ್ರು ಯಾರು ಕೇಳಿದ್ರೆ ಗೊರಟ ಗ್ರಾಮದ ಹಿಂದೂಗಳು ಮರಣವನ್ನು ಅಪ್ಪಿರ್ತಕ್ಕಂಥದ್ದು. ಈ ದೇಶದಲ್ಲಿ ಕಾಂಗ್ರೆಸ್ಗರು ಬೀದಿ ಬೀದಿಗಳಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹತ್ಯಾಕಾಂಡ ಆದಾಗ ಬಾಯಿಗೆ ಬಂದಾಗ ಮಾತಾಡ್ತಾರೆ. ನಾನು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತೇನೆ, ನಿಮಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ರೆ ಗೊರಾಟದಲ್ಲಿ ಮುಸಲ್ಮಾನರ ಭೀಕರತೆಗೆ ನನ್ನ ಹಿಂದೂ ಬಂಧುಗಳು ಹತ್ಯೆ ಆಗಿದ್ದಾರೆ ಅನ್ನುವಂಥದ್ದನ್ನು ನೀವು ಘಂಟಾಘೋಷವಾಗಿ ಹೇಳಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ಘಂಟಾಘೋಷವಾಗಿ ಹೇಳ್ತೀವಿ ನಾವು, ಗೊರಾಟದಲ್ಲಿರ್ತಕ್ಕಂಥ ಹಿಂದೂಗಳ ಏನು ಹತ್ಯೆ ನಡೆದಿದೆ ಆ ಹುತಾತ್ಮರಿಗೆ ಇವತ್ತು ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಘಂಟಾಘೋಷವಾಗಿ ಗೊರಟ ಗ್ರಾಮದಲ್ಲಿ ಮಾಡಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇರೋದ್ರಲ್ಲಿ ಅನೇಕ ಭಾಗದ ಸಂಸ್ಥಾನಗಳು ಭಾರತದ ಜೊತೆ ಸೇರಲು ನಿರಾಕರಿಸಿದಂತಹ ಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ ನಿಜಾಮರ ಅಡಿಯಲ್ಲಿರ್ತಕ್ಕಂಥ ಈ ಭಾಗವನ್ನು ಸ್ವತಂತ್ರದ ಭಾರತದ ಜೊತೆ ಸೇರ್ಪಡೆಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡಿದಂತಹ ಸಂದರ್ಭದಲ್ಲಿ ನಮ್ಮನ್ನು ಭಾರತದ ಜೊತೆ ಸೇರಿಸಬೇಕೆನ್ನುವಂತಹ ನಿಟ್ಟಿನಲ್ಲಿ ಭಾರತೀಯ ಸೈನಿಕರ ಜೊತೆ ಆ ಆಪರೇಷನ್ನ ಮೂಲಕ ಈ ಭಾಗವನ್ನು ಭಾರತದ ಜೊತೆ ಸೇರಿಸತಕ್ಕಂಥ ಕೀರ್ತಿ ಸಲ್ಲುವುದಿದ್ರೆ ಅದು ಸರ್ದಾರ್ ವಲ್ಲಭಾಯ್.
ಭಾರತದ ಮಾಜಿ ಪ್ರಧಾನಮಂತ್ರಿ, ಉಕ್ಕಿನ ಮಹಿಳೆ, ಜನನಾಯಕಿ ಇಂದಿರಾ ಗಾಂಧಿ ಅವರ ಪುಣ್ಯತಿಥಿ ಅಂಗವಾಗಿ ನವದೆಹಲಿಯ ಇಂದಿರಾ ಗಾಂಧಿ ಸ್ಮಾರಕ ಗ್ರಹಾಲಯದಲ್ಲಿ ಇಂದು ನಡೆದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದ ಸಾಗರ್ ಖಂಡ್ರೆ ಅವರು ಭಾಗವಹಿಸಿ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಗೌರವ ಶ್ರದ್ಧಾಂಜಲಿ ಅರ್ಪಿಸಿದರು. ದೇಶದ ಏಕತೆ, ಅಭಿವೃದ್ಧಿ ಮತ್ತು ಸಬಲ ಭಾರತ ನಿರ್ಮಾಣದ ದೃಢ ದೃಷ್ಟಿಕೋನ ಹೊಂದಿದ್ದು ಶ್ರೀಮತಿ ಇಂದಿರಾ ಗಾಂಧೀಜಿಯವರ ತ್ಯಾಗ, ಧೈರ್ಯ ಮತ್ತು ರಾಷ್ಟ್ರಭಕ್ತಿ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಶಾಶ್ವತ ಪ್ರೇರಣೆಯಾಗಿವೆ. ಅವರು ನಿಜವಾದ ಜನನಾಯಕಿಯಾಗಿದ್ದು ಭಾರತವನ್ನು ವಿಶ್ವದ ನಕ್ಷೆಯಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗಿ ಗುರುತಿಸುವಂತೆ ಮಾಡಿದ್ದಾರೆ ಎಂದು ಸಾಗರ್ ಖಂಡ್ರೆ ಹೇಳಿದರು. ಭಾರತದ ಮೊದಲ ಗೃಹ ಸಚಿವ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜನ್ಮದಿನಾಚರಣೆ ಇಂದು. ಅದರ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಇಂದು ಶುಕ್ರವಾರ ಗುಜರಾತ್ನ ನರ್ಮದಾ ಜಿಲ್ಲೆಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಏಕತಾ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು. 2014ರಿಂದ ಅಕ್ಟೋಬರ್ 31ರಂದು ರಾಷ್ಟ್ರೀಯ ಏಕತಾ ದಿವಸ್, ರಾಷ್ಟ್ರೀಯ ಏಕತಾ ದಿನ ಎಂದು ಆಚರಿಸಿಕೊಂಡು ಬರಲಾಗುತ್ತಿದ್ದು, ಭಾರತದ ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪರಂಪರೆಯನ್ನು ಆಚರಿಸುತ್ತದೆ. ಗುಜರಾತ್ನ ನರ್ಮದಾ ಜಿಲ್ಲೆಯ ಏಕ್ತಾ ನಗರ ಬಳಿ ಇರುವ 182 ಮೀಟರ್ ಎತ್ತರದ ಪಟೇಲ್ ಪ್ರತಿಮೆ ಬಳಿ ಮೋದಿ ಬೆಳಗ್ಗೆ ಆಗಮಿಸಿ ಭಾರತದ ಉಕ್ಕಿನ ಮನುಷ್ಯನಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಏಕತಾ ದಿವಸ್ ಪ್ರತಿಜ್ಞೆಯನ್ನು ಬೋಧಿಸಲು ಮತ್ತು ರಾಷ್ಟ್ರೀಯ ಏಕತಾ ದಿನದ ಮೆರವಣಿಗೆಯಲ್ಲಿ ಭಾಗವಹಿಸಲು ಪ್ರಧಾನಿ ತೆರಳಿದರು. ಈ ವರ್ಷದ ಆಚರಣೆಗಳು ಸಾಂಸ್ಕೃತಿಕ ಉತ್ಸವ ಮತ್ತು ಬಿಎಸ್ಎಫ್, ಸಿಆರ್ಪಿಎಫ್ ಮತ್ತು ವಿವಿಧ ರಾಜ್ಯ ಪೊಲೀಸ್ ಪಡೆಗಳ ತುಕಡಿಗಳ ಶಕ್ತಿ ಪ್ರದರ್ಶಿಸುವ ಭವ್ಯ ಮೆರವಣಿಗೆಯನ್ನು ಒಳಗೊಂಡಿವೆ. ಈ ವರ್ಷ ಗಣರಾಜ್ಯೋತ್ಸವದ ಮೆರವಣಿಗೆಯ ಮಾದರಿಯಲ್ಲಿ ಮೆರವಣಿಗೆಯನ್ನು ಆಯೋಜಿಸಲಾಗುತ್ತಿರುವುದರಿಂದ ಈ ಕಾರ್ಯಕ್ರಮವು ಇನ್ನಷ್ಟು ವಿಶೇಷವಾಗಿದೆ.
और अब आ रहे हैं सद्भावना, सेवा और सुरक्षा की भावना के साथ पंजाब पुलिस के ये रणबांकुरे। अपने आदर्श वाक्य शुभ कर्मन्ते कबहू ना टरू, अर्थात सत्कर्म से कभी नहीं डिगना के संकल्प को चरितार्थ करते हुए अग्रसर पंजाब पुलिस। कमान संभाले हैं ASP Ghazalpreet Kaur IPS। अब तीव्र गति से मंच की ओर अग्रसर मध्य प्रदेश पुलिस। मध्य प्रदेश पुलिस का ध्येय वाक्य है देशभक्ति जनसेवा, जो इसकी कार्यशैली और समर्पण को प्रदर्शित करता है। यह पुलिस बल राज्य में कानून व्यवस्था सुनिश्चित करने के साथ साथ समाज में शांति और सद्भावना स्थापित करने के लिए कटिबद्ध है। कमान की इस दस्ते की कमान संभाली है DSP निधि राजेश दंडोतिया द्वारा। मध्य प्रदेश पुलिस दस्ते के ठीक पीछे जहां डाल डाल पर सोने की चिड़िया करती है बसेरा, ये धुन बजाता अग्रसर मध्य प्रदेश पुलिस का बैंड इस दस्ते का नेतृत्व कर रहे हैं बैंड मास्टर ASI Khubelal.
और अब मंच की ओर अग्रसर उड़ीसा पुलिस का दस्ता अपने आदर्श वाक्य सेवा और सुरक्षा को हर दिन चरितार्थ करते तथा नक्सल प्रभावित क्षेत्रों में उल्लेखनीय कार्यों के लिए सदैव प्रतिबद्ध। उड़ीसा पुलिस के दस्ते की कमान संभाले एडिशनल SP Meenakshi Thakur.
ಕಬ್ಬು ಬೆಳೆಗಾರರ ನೆರವಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಧಾವಿಸಲಿ. ಕಬ್ಬು ಬೆಳೆಗಾರರ ವಿರೋಧಿ ಸಕ್ಕರೆ ಕಾರ್ಖಾನೆಗಳು, ಸಕ್ಕರೆ ಸಚಿವರು ಮೌನವಾಗಿದ್ದಾರೆ. ಕಬ್ಬು ಬೆಳೆಗಾರರ ಬಗ್ಗೆ ಕಾಳಜಿ ಇದ್ದರೆ ಬೆಲೆ ನಿಗದಿ ಮಾಡಬೇಕು. ಮುಂಬರುವ ನವೆಂಬರ್ 5ರಂದು ಅಫ್ಜಲ್ಪುರ್ ತಾಲೂಕಾ ಸ್ವಯಂ ಪ್ರೇರಿತ ಬಂದ್ ಕರೆ ನೀಡಿದ್ದೇವೆ ಎಂದು ಶರಣಬಸಪ್ಪ ಮಮಶೆಟ್ಟಿ ತಿಳಿಸಿದರು. ಸಿಹಿ ಬೆಳೆದು ಕಹಿ ಉಣ್ಣುವ ಕಬ್ಬು ಬೆಳೆಗಾರರ ಕಲಬುರಗಿ ಜಿಲ್ಲೆ ತೊಗರಿನಾಡು ಎಂಬ ಕೀರ್ತಿಗೆ ಪಾತ್ರವಾದಂತೆ ಇತ್ತೀಚೆಗೆ ಕಬ್ಬು ಬೆಳೆಗಾರರ ಕಬ್ಬಿನ ಮೇಲೆ ಅವಲಂಬಿತರಾದ ರೈತರ ಮಂಡಿ ಉದ್ದಕ್ಕೂ ಕಬ್ಬು ಎದೆಯುದ್ದ ಸಾಲ ಎಂಬ ಅಪಕೀರ್ತಿಗೂ ಪಾತ್ರವಾಗಿದೆ. ಕೃಷಿ ಕಾಯಕ ಮಾಡುವುದು ಹಿರಿಮೆಯ ಸಂಕೇತ ಎಂಬ ಭಾವನೆ ಕಣ್ಮರೆಯಾಗಿ ಶಾಪವಾಗಿ ಪರಿಣಮಿಸಿದೆ. ಇದರಿಂದಾಗಿ ರೈತರ ಆತ್ಮಹತ್ಯೆಯು ನಿಂತಿಲ್ಲ. ಜೊತೆಗೆ ಕೃಷಿ ಮಾಡುವ ಯುವ ರೈತರಿಗೆ ಉತ್ತಮ ಜೀವನ ನಡೆಸುವ ಭರವಸೆ ಇಲ್ಲ ಎಂಬ ಕಾರಣಕ್ಕೆ ಯುವತಿಯರು ಮದುವೆಯಾಗಲು ಮುಂದೆ ಬರುತ್ತಿಲ್ಲ. ಹಾಗಾಗಿ ನಾವು ನಮ್ಮ ಬೆವರಿನ ಪಾಲನ್ನು ಬಂಡವಾಳಕ್ಕೆ ತಕ್ಕ ಪ್ರತಿಫಲವನ್ನು ನಿರೀಕ್ಷೆ ಮಾಡುತ್ತಿದ್ದೇವೆ. ಕಬ್ಬಿನ FRP ಹೊರತುಪಡಿಸಿ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಂಬಲ ಬೆಲೆ ನಿಗದಿಪಡಿಸಿ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಲಿ. ಅಲ್ಲಿಯವರೆಗೆ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭ ಮಾಡಬಾರದು ಎಂದು ಕಬ್ಬು ಬೆಳೆಗಾರರ ಆಗ್ರಹವಾಗಿದೆ. ರಾಷ್ಟ್ರೀಕೃತ ಬ್ಯಾಂಕುಗಳ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. 12 ತಿಂಗಳ ಒಳಗಾಗಿ ಸರಿಯಾದ ಸಮಯಕ್ಕೆ ಕಬ್ಬು ಕಟಾವು ಮಾಡಬೇಕು. ಕಬ್ಬು ಕಟಾವು ಮಾಡಿ ತೂಕ ಮಾಡಿದ 14 ದಿನದ ಒಳಗಾಗಿ ರೈತರ ಖಾತೆಗೆ ಹಣ ಪಾವತಿಸಬೇಕು. ಸ್ವಯಂ ಪ್ರೇರಿತ ಬಂದ್ಗೆ ಎಲ್ಲಾ ವ್ಯಾಪಾರಿಗಳು ಹಾಗೂ ಜನರು ಬೆಂಬಲ ನೀಡಬೇಕು ಎಂದು ಕೋರಿದರು.
ಈ ಸಂದರ್ಭದಲ್ಲಿ ಸಿದ್ದು ಧನ್ನೂರ್, ರಮೇಶ್ ಹೂಗಾರ್, ಭಾಗಣ್ಣ ಕುಂಬಾರ್, ಅಶೋಕ್ ಹೂಗಾರ್, ಬಸವರಾಜ್ ವಾಳಿ, ಸಂತೋಷ್ ಮಲ್ಗೊಂಡ, ಬಸವರಾಜ್ ಹಳ್ಳಿಮನಿ, ಧಾನು ನೋಲಾ, ಶರಣಗೌಡ ಮಾಲಿಪಾಟೀಲ್, ಬಸಯ್ಯ ಆಕಾಶ್ ಮಠ್, ಬಸವರಾಜ್ ರೈತ ಮುಖಂಡರು ಭಾಗವಹಿಸಿದರು.
ನಿರ್ಮಾಣ ಆಗಿದೆ. ಸಕ್ಕರೆ ಕಾರ್ಖಾನೆಗಳ ಏನು ರೇಟನ್ನು ಫಿಕ್ಸ್ ಮಾಡಲಾರ್ದೇ ಮೊಂಡೆತನ ಕೆಳೆದಿರ್ತಕ್ಕಂಥ ಕಾರ್ಖಾನೆಗಳ ಮಾಲೀಕರ ನೀತಿಯನ್ನು ಖಂಡಿಸಿ ಕಬ್ಬು ಬೆಳೆಗಾರರು ಬೇಸತ್ತು ಸ್ವಯಂ ಪ್ರೇರಿತವಾಗಿ ಎಲ್ಲ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಒಂದಾಗಿ ಜಂಟಿ ಸಂಘಟನೆಗಳ ಒಂದುಗೂಡಿ ಅಫ್ಜಲ್ಪುರ್ ತಾಲೂಕ ದಿನಾಂಕ ನವೆಂಬರ್ 5ರಂದು ಅಫ್ಜಲ್ಪುರನ್ನ ಸ್ವಯಂ ಪ್ರೇರಿತವಾಗಿ ಬಂದನ್ನ ಕರೆ ಕೊಟ್ಟಿದ್ದಾರೆ. ಈ ಬಂದ್ ಏನಿದೆ, ಕಬ್ಬು ಬೆಳೆಗಾರರನ್ನ ಯಾವುದೇ ಕಾರಣಕ್ಕೂ ಕೂಡ FRP ಬೆಂಬಲ ಬೆಲೆ ಪ್ರತಿ ಟನ್ ಕಬ್ಬಿಂದು ಕಟ್ಟಿಂಗ್ ಚಾರ್ಜ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಿಗದಿ ಮಾಡಲಾರ್ದೆ ಯಾವ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬಾರ್ದು, ಅವ್ರಿಗೆ NOC ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ಇವತ್ತು ಅಫ್ಜಲ್ಪುರನ್ನ ಬಂದ್ ಕರೆ ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ವೇ ಬ್ರಿಡ್ಜ್ ಅನ್ನು ಹಾಕ್ಬೇಕು, ಫ್ಯಾಕ್ಟ್ರಿಗಳ ಎದುರುಗಡೆ, ಮುಖ್ಯ ಗೇಟಿನ ಎದುರುಗಡೆ ವೇ ಬ್ರಿಡ್ಜ್ ಅನ್ನು ಹಾಕ್ತಾ ಇಲ್ಲ, ಘಾಟದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಮತ್ತೆ ಅವರು 10 ಕಿಲೋಮೀಟರ್, 20 ಕಿಲೋಮೀಟರ್, 30 ಕಿಲೋಮೀಟರ್ ಇರ್ತಕ್ಕಂಥ ರೇಟನ್ನು 10 ಕಿಲೋಮೀಟರ್ ಇರ್ತಕ್ಕಂಥದಕ್ಕೂ ಕೂಡ ಟ್ರಾನ್ಸ್ಪೋರ್ಟ್ ಸೇಮ್, 30 ಕಿಲೋಮೀಟರ್ ಇರ್ತಕ್ಕಂಥದ್ದು ಟ್ರಾನ್ಸ್ಪೋರ್ಟ್ ಸೇಮ್. ಹೀಗಾಗಿರೋರು ಮೋಸ ಮಾಡ್ತಕ್ಕಂಥ ರೀತಿಯಲ್ಲಿ ಇದನ್ನು ಕೈ ಬಿಡಬೇಕು, ಮತ್ತೆ ದಲ್ಲಾಳಿಗಳ ಹಾವಳಿಯನ್ನು ತಡೆಗಟ್ಟಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ಒತ್ತಾಯಿಸಿ ನಡೀತಾ ಇದೆ. ಈಗ ಆಲ್ರೆಡಿ ಜಿಲ್ಲಾ ಆಡಳಿತ ಮಧ್ಯಪ್ರವೇಶ ಮಾಡಿ 2 ಮೀಟಿಂಗ್ ಅನ್ನ ನಡೆಸಿದರೆ, ನಿನ್ನೆ ಹಿಡಿದು 3 ಮೀಟಿಂಗ್ ಅನ್ನ ನಡೆಸಿದರೆ, 3 ಮೀಟಿಂಗ್ ನಡೆಸಿದ್ರು ಕೂಡ ಅವ್ರ ಮಂಡತನ ಹೊಂಬತನ ಬಿಡ್ತಾ ಇಲ್ಲ ಕಾರ್ಖಾನೆ ಮಾಲೀಕರು. ಆ ಕಾರಣಕ್ಕಾಗಿ ಅವ್ರ ಕಬ್ಬಿನ ರೈತರ ಕಬ್ಬು ಹಾಕಿರ್ತಕ್ಕಂಥದ್ದಿದೆ, ಕಾಕಂಬಿಕ ಎಥನಾಲ್ ಅನ್ನ ಕಮ್ಮಿ ತೋರಿಸ್ತಿದ್ದಾರೆ. ಇವತ್ತು ಮೊಲಾಸಸ್, ಬೊಗಾಸಸ್ ಏನಿದೆ, ಇತ ವಿದ್ಯುತ್, ಪೇಪರ, ಇದರಲ್ಲಿ ಉಪ ಉತ್ಪನ್ನಗಳೇನು ಉತ್ಪಾದನೆ ಆಗ್ತದೆ, ಉಪ ಉತ್ಪನ್ನಗಳಲ್ಲೂ ಕೂಡ ಆ ಕಬ್ಬು ಬೆಳೆಗಾರರನ್ನ ಪಾಲು ಕೊಡಬೇಕು ಅಂತಕ್ಕಂಥ ಇವತ್ತು ಕಬ್ಬು ಬೆಳೆಗಾರರ ಸಂಘದವರೆಲ್ಲರೂ ಒಂದಾಗಿ ಇವತ್ತು ಒತ್ತಾಯನ ಮಾಡ್ತಿದ್ದಾರೆ. ಹಾಗಾಗಿರೋದ್ರಿಂದ ಇವತ್ತು 5ನೇ ತಾರೀಕು ಬಂದ್ ಏನಿದೆ, ಆ ಬಂದಿನ ಒಳಗಾಗಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರನ್ನ ಮತ್ತು ಜಿಲ್ಲಾಡಳಿತ ಮತ್ತು ಸಕ್ಕರೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಜಿಲ್ಲಾ ತೊಗರಿಯ ನಾಡು ಕಬ್ಬು ಬೆಳೆಗಾರರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥದ್ದನ್ನು ಒತ್ತಾಯಿಸಿ ಇವತ್ತು ಅಫ್ಜಲ್ಪುರ್ ತಾಲೂಕಾ ಸ್ವಯಂ ಪ್ರೇರಿತ ಬಂದಿಗೆ ಕರೆ ಕೊಡ್ತಾ ಇದ್ದಾರೆ.
ಬೀದರ್ ಜಿಲ್ಲೆಯ ಚಿಟ್ಟಗುಪ್ಪ ತಾಲೂಕಿನ ಚಾಂಗ್ಲೇರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನವೆಂಬರ್ 3ರಿಂದ 7ರವರೆಗೆ ಜಾತ್ರಾ ಮಹೋತ್ಸವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಝರಣಿ ನರಸಿಂಹ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಅನಂತರಾವ್ ಕುಲಕರ್ಣಿ ಹೇಳಿದರು. ನವೆಂಬರ್ 3ರಂದು ಕಳಸಾರೋಹಣ ಮತ್ತು ರುದ್ರಾಭಿಷೇಕ ಕಾರ್ಯಕ್ರಮ ಜರುಗಲಿದೆ. ನವೆಂಬರ್ 4ರಂದು ಅಗ್ನಿ ಪೂಜೆ, ಕ್ಷೀರರುದ್ರಾಭಿಷೇಕ, ಪಶುಗಳ ಪ್ರದರ್ಶನ, ಶಿವಾನುಭವ ಗೋಷ್ಠಿ, ಸಂಗೀತ ದರ್ಬಾರ್ ಹಾಗೂ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇರುತ್ತದೆ. ನವೆಂಬರ್ 5ರಂದು ಅಗ್ನಿ ಪ್ರವೇಶ, ಅಗ್ನಿಕಟ್ಟಿಯಲ್ಲಿ ಗುರುಗಳ ದರ್ಶನ ಪಡೆಯುವುದು, ರಥೋತ್ಸವ ಮತ್ತು ಮದ್ದು ಸುಡುವುದು, ವಿದ್ಯುತ್ ಅಲಂಕಾರ ಹಾಗೂ ಹೂವಿನಿಂದ ಅಲಂಕರಿಸಿದ ರಥೋತ್ಸವ ಜರುಗುತ್ತದೆ. ನವೆಂಬರ್ 6ರಂದು ಮಹಿಳೆಯರ ಕುಸ್ತಿ ಮತ್ತು ಪುರುಷರ ಜಂಗಿ ಕುಸ್ತಿ ಇರುತ್ತದೆ. ನವೆಂಬರ್ 7ರಂದು ಮುಕ್ತಾಯ ಸಮಾರಂಭವಿರುತ್ತದೆ. ಈ ಸಾರಿ ಕ್ರಿಕೆಟ್ ಪಂದ್ಯಾವಳಿ ನಡೆಸಲಾಗುತ್ತಿದೆ. ಭಕ್ತಾದಿಗಳಿಗೆ ಕುಡಿಯುವ ನೀರು, ದಾಸೋಹ, ಶೌಚಾಲಯ, ಪಾರ್ಕಿಂಗ್ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಝೂಮ್ ಮಾಡ್ತೋರ್, ಝೂಮ್ ಮಾಡ್ತೋರ್ ಅಂತ ಅವ್ರ ನಡ್ವರ್ಕಿನ ಮೂಗರ್ದ.
ಕುಲಕರ್ಣಿ ಕಾರ್ಯನಿರ್ವಹಣಾಧಿಕಾರಿಗಳು, ಶ್ರೀ ಕ್ಷೇತ್ರ ಝರಣಿ ನರಸಿಂಹ ದೇವಸ್ಥಾನ ಮತ್ತು ಸಮೂಹ ದೇವಸ್ಥಾನಗಳು ಬೀದರ್. ಇದೀಗ ಭಕ್ತರಲ್ಲಿ ತಿಳಿಸೋದೇನೆಂದರೆ, ದಿನಾಂಕ 3/11/2025ರಿಂದ 7/11/2025ರವರೆಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸುಕ್ಷೇತ್ರ ಚಾಂಗ್ಲೇರ್ನಲ್ಲಿ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದೆ. 3ನೇ ತಾರೀಕು ಅಂದರೆ ಬೆಳಿಗ್ಗೆ ಕಳಸಾರೋಹಣ, ಆಮೇಲೆ ದೇವರಿಗೆ ರುದ್ರಾಭಿಷೇಕ ನಡೀತದೆ. ಆಮೇಲೆ 4ನೇ ತಾರೀಕಿಗೆ ಬೆಳಗ್ಗೆ ರುದ್ರಾಭಿಷೇಕ, ಶಿವನಗೋಷ್ಠಿ, ಸಂಗೀತ ದರ್ಬಾರ್ ಸಾಯಂಕಾಲ ಇರ್ತದೆ. ಮತ್ತು 4/11ರ ದಿವಸ ಕಾರ್ಯಕ್ರಮ ಆದಮೇಲೆ ಬೆಳಿಗ್ಗೆ ಅಗ್ನಿ ಪೂಜೆ ಇರ್ತದೆ, ಅಗ್ನಿ ಪ್ರವೇಶ ಇರ್ತದೆ. ಮತ್ತು ಸಾಯಂಕಾಲ 5/11/2025ರಂದು ಪಲ್ಲಕ್ಕಿ ಸೇವೆ, ರಾತ್ರಿ ಈ ವೀರಗಾಸಿ ಅವರೆಲ್ಲ ಮುಖಾಂತರ ತೇರಿನ ಹತ್ರ ಬೆಳ್ಳಿ ಪಲ್ಲಕ್ಕಿ ತೊಗೊಂಡೋಗಿ ರಾತ್ರಿ ತೇರು ಎಳಿತಾರೆ 11 ಗಂಟೆಗೆ. ಆಮೇಲೆ 6ನೇ ತಾರೀಕಿಗೆ ತೇರು ಮೈದಾನದಲ್ಲಿ 8 ಗಂಟೆಯಿಂದ ಮಹಿಳೆಯರ ಕುಸ್ತಿ ಮತ್ತು ಪುರುಷರ ಜಂಗಿ ಕುಸ್ತಿ ಇರ್ತದೆ. 7/11/2025 ಶುಕ್ರವಾರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಪುರೋಹಿತರ ಸೇವೆಯೊಂದಿಗೆ ಗ್ರಾಮದಲ್ಲಿ ಜರುಗುತ್ತದೆ. ಅಂದರೆ ಜಾತ್ರೆ 7 ತಾರೀಕಿಗೆ ಮುಕ್ತಾಯ ಆಗ್ತದೆ. ದಿನಾಂಕ 3/11/2025ರಿಂದ 7/11/2025ರವರೆಗೆ ಸುಮಾರು 4-5 ದಿವಸದಿಂದ ಜಾತ್ರಾ ಕಾರ್ಯಕ್ರಮ ನಡೀತದೆ. ಈ ಸಲ ಪಶು ಮೇಳ ಇದೆ, ಆಮೇಲೆ ಕುಸ್ತಿ ಇದೆ, ಕ್ರಿಕೆಟ್ ನಡೀತಾ ಇದೆ, ಈಗಾಗಲೇ ಕ್ರಿಕೆಟ್ ನಡೀತಾ ಇದೆ. ಬಂದಂಥ ಭಕ್ತರಿಗೆ ಮೂಲಭೂತ ಸೌಕರ್ಯ, ಪಾರ್ಕಿಂಗ್ ಆಗಲಿ, ಕುಡಿಯೋ ನೀರು, ಶೌಚಾಲಯ, ಯಾತ್ರೆ ನಿವಾಸ ಎಲ್ಲ ಸೌಲಭ್ಯ ಕೊಟ್ಟಿದ್ದೀವಿ. ಮತ್ತು ಪೊಲೀಸ್ ಬಂದೋಬಸ್ತು ಎಲ್ಲ ಬರೆದಿದ್ದೀವಿ. ಆಮೇಲೆ ಫೈರ್ ಸ್ಟೇಷನ್ದವರಿಗೂ ಬರೆದಿದ್ದೀವಿ. ಬಂದಂಥ ಭಕ್ತರಿಗೆ ವಿಶೇಷವಾಗಿ ದಾಸೋಹ ನಡೀತದೆ. ಭಕ್ತರಿಂದ ದಾಸೋಹ ಮಾಡ್ತಾರೆ, ದೇವಸ್ಥಾನ ಕಡೆಯಿಂದ ದಾಸೋಹ ಇರ್ತದೆ. ಬಂದಂಥ ಭಕ್ತರಿಗೆ ಮೂಲಭೂತ ಸೌಕರ್ಯ ಕೊಟ್ಟು ಶ್ರೀ ವೀರಭದ್ರೇಶ್ವರ ದೇವರ ಕೃಪಾ ಪಾತ್ರಕ್ಕೆ ಆಶೀರ್ವಾದ ಪಡೆಯಬೇಕಂತ ಎಲ್ಲ ಭಕ್ತರಿಗೆ ವಿನಂತಿಸುತ್ತೇನೆ.
ಸರ್.
ಅದಕ್ಕಾಗಲಿ ಅವರಿಗೆ ಪುರುಷರಿಗೆ ಬೇರೆ ಅದು ಎಲ್ಲ ಇದೆ. ಮತ್ತು ಕೆಲವೊಂದು ಪಶುದು ಅವರು ಡಿ ವೆಟರ್ನರಿಯವ್ರು ಮಾಡ್ತಾರೆ ಪಶು ಸಂಗೋಪನೆ ಇದರಿಂದ. ಆಮೇಲೆ ನಮ್ಮದು ಕ್ರಿಕೆಟ್ದು ಒಂದು ತಂಡ ಎಲ್ಲ ಲೋಕಲ್ ಆಗಲಿ ಬೇರೆ ಕಡೆ ತಂಡ ಬರುತ್ತೆ, ಅವರಿಗೂ ಬಹುಮಾನ ವಿತರಣೆ ಮಾಡ್ತಾರೆ. ಸಂಗೀತ ದರ್ಬಾರ್ದು ಕೆಲವರು ಭಕ್ತರು ಒಪ್ಪಿಸ್ಕೋತಾರೆ, ಪ್ರೈಸ್ ಆಗಲಿ ಅಥವಾ ಬಹುಮಾನ ಆಗಲಿ ಅದು ಎಲ್ಲ ಒಬ್ಬರೊಬ್ಬರು ಒಂದು ಹೂವಿನ ಅಲಂಕಾರ ಒಬ್ಬರು ಭಕ್ತರು ಒಪ್ಪಿಸ್ಕೋತಾರೆ, ದಾಸೋಹದ ಒಬ್ರು ಕೆಲವೊಂದು ಜನ ಮಾಡ್ತಾರೆ. ಈಗಾಗಲೇ ಎಲ್ಲ ತಯಾರಿ ಆಗಿದೆ. ದಿನಾಂಕ 3/11ರಿಂದ ಸ್ಟಾರ್ಟ್ ಆಗುತ್ತೆ ಜಾತ್ರೆ.
ತಂದೆ ಸರ್.
ಅನಂತರಾವ್ ಕುಲಕರ್ಣಿ ಅಂತ ಕಾರ್ಯನಿರ್ವಹಣಾಧಿಕಾರಿಗಳು, ರೂಪ್ ಟೆಂಪಲ್.
ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.